ಮಳವಳ್ಳಿ ತಾಲೂಕಿನ ಸರಗೂರು ಗ್ರಾಮದ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಿರು ದೀಪಾವಳಿ ಅಮಾವಾಸ್ಯೆಯ ಪ್ರಯುಕ್ತ ವಿಶೇಷ ಪೂಜೆ ಸಲ್ಲಿಸಲಾಯಿತು ದೇವರ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ಮಾಡಿ ಹೂವಿನ ಅಲಂಕಾರದಿಂದ ಸಿಂಗರಿಸಿ ಪೂಜೆ ಸಲ್ಲಿಸಲಾಯಿತು ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರು ಪಂಜುಹಚ್ಚಿ ದೇವಸ್ಥಾನದ ಸುತ್ತ ಸುತ್ತಿದ ಬಳಿಕ ದೇವರ ದರ್ಶನ ಪಡೆದು ಪೂಜೆ ಸಲ್ಲಿಸಿದರು ಈ ವೇಳೆ ಅರ್ಚಕ ಗಿರೀಶ್ ಮಾತನಾಡಿ ಕಿರು ದೀಪಾವಳಿ ಅಮಾವಾಸ್ಯೆ ದಿನವಾದ ಇಂದು ಬೆಳಿಗ್ಗೆ ಅಭಿಷೇಕ ರುದ್ರಾಭಿಷೇಕ ಸೇರಿದಂತೆ ಪೂಜಾ ಕೈಂಕರ್ಯಗಳ ನಡೆಸಿ ಮಹಾಮಂಗಳಾರತಿ ಮಾಡಿದ ಬಳಿಕ ಭಕ್ತರಿಗೆ ಪ್ರಸಾದ ನೀಡಲಾಗುತ್ತದೆ ಎಂದರು

आपका बाजयो श्रीवास्तव से प्रमुख के राम मंदिर के दिव्य कार्यक्रम में उपस्थित हो गए। भगवान राम के मंतन और दिव्य आरती का शीर्षक दास्या कृष्ण महास्था पद है। यहन सर्ववरो नचि कर्नाटक के श्री रामम प्रांत अंतर्गत धर्मोदय दिव्य मेला राज्य दरपूतिया है।

महायोम जी दिव्यं तान्येमहायोम जी वैचर्यां येनवा ओम् प्राण्येमहायोम तवलिनोयोम रामार्येमहायोम अंतकाจรशोधनायेमहायोम बलजात्राज्ञेमहायोम कलाचर्यायेमहायोम गोपीलाय

ாய

ನಮ್ಮ ಕಿರುದಿ ಅಂತ ದೀಪಾವಳಿ ಆದ ನೆಕ್ಸ್ಟ್ ತಿಂಗಳಿಗೆ ಕಿರು ದೀಪಾವಳಿ ಅಂತ ಬೀಳ್ತದೆ ಕಿರು ದೀಪಾವಳಿಯಲ್ಲಿ ಅಭಿಷೇಕ ರುದ್ರಾಭಿಷೇಕ ಕುಂಭಾಭಿಷೇಕ ಪೂಜೆ ಎಲ್ಲ ಮುಗಿದು ಪ್ರಸಾದ ವಿನಿಯೋಗ ಇರ್ತದೆ ಅದುವರೆಗೆ ಮಾಮೂಲಿ ವರ್ಷ ವರ್ಷ ದೀಪಾವಳಿ ಆದಮೇಲೆ ಕಿರು ದೀಪಾವಳಿ ಅಂತ